ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ವಿಡಿಯೋದಲ್ಲಿ ನೇರವಾದ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಉಂಟಾದ ಕಾಂತಕ್ಷೇತ್ರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ಈ ಒಂದು ವಿಡಿಯೋದಲ್ಲಿ ವೃತ್ತಾಕಾರದ ವಾಹಕದ ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ ಅಂದ್ರೆ ನಿನ್ನೆ ವಿಡಿಯೋದಲ್ಲಿ, ಆ ಒಂದು ನಿನ್ನಿನ ವಿಡಿಯೋದಲ್ಲಿ ನೇರವಾದ ವಾಹಕದಲ್ಲಿ ಅಂದರೆ ಇದು ನೇರವಾಗಿರ್ತಕ್ಕಂಥ ವಾಹಕದಲ್ಲಿ ಯಾವ ರೀತಿ ಇದರ ಸುತ್ತಲೇನದ ಅಂತಾರೆ ಕಾಂತಕ್ಷೇತ್ರವನ್ನು ಉಂಟಾಗ್ತದೆ ಮತ್ತು ಅದರ ಗುಣಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಇದೇ ನೇರವಾಗಿರ್ತಕ್ಕಂಥ ವಾಹಕ ಇದನ್ನೇನದ ಅಂತಾರೆ ಸುರುಳಿ ಆಕಾರದಲ್ಲಿ ಏನದ ಅಂತಾರೆ ಸುತ್ತಿದಾಗ ಅಂದ್ರೆ ವೃತ್ತಾಕಾರದ ವಾಹಕದ ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ. ಅದಕ್ಕೆ ನೇರವಾಗಿರ್ತಕ್ಕಂಥ ವಾಹಕವನ್ನು ಈ ರೀತಿ ಏನದ ಅಂತಾರೆ ನಾವು ಸುರುಳಿ ಆಕಾರದಲ್ಲಿ ಏನದ ಅಂತಾರೆ ಸುತ್ತಿದಾಗ ಈ ರೀತಿ ಏನದ ಅಂತಾರೆ ಸುರುಳಿ ಆಕಾರದಲ್ಲಿ ನಾವೇನದ ಅಂತಾರೆ ಆ ಒಂದು ವಾಹಕವನ್ನು ಏನದ ಅಂತಾರೆ ವಿದ್ಯುತ್ ಪ್ರವಾಹದ ವಾಹಕವನ್ನು ಸುತ್ತಿದಾಗ ಆವಾಗ ಆ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರವು ಹೇಗೆ ಕಾಣುತ್ತದೆ ಅನ್ನೋದನ್ನು ನಾವೇನದ ಅಂತಾರ ಈ ಒಂದು ಚಿತ್ರದ ಮೂಲಕ ಏನದ ಅಂತಾರ ತಿಳಿದುಕೊಳ್ಳಬಹುದು. ಯಾವಾಗ ಏನದ ಅಂತಾರ ವಿದ್ಯುತ್ತನ್ನು ನಾವು ಹಾಯಿಸಿದಾಗ ಈ ಒಂದು ವೃತ್ತಾಕಾರದ ಸುರುಳಿಯಲ್ಲಿ ನಾವು ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ ಇದರ ಸುತ್ತಲೂ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಅದು ಹೇಗಿರುತ್ತವೆ ಅಂತಂದ್ರೆ ವಿದ್ಯುತ್ ಪ್ರವಾಹವಿರುವ ಸುರುಳಿ ವಾಹಕದಲ್ಲಿ ಸುತ್ತಲಿನ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು ತಂತಿಯಿಂದ ದೂರ ಸರಿದಂತೆಲ್ಲ ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗುತ್ತವೆ ಮತ್ತು ವೃತ್ತಾಕಾರದ ಸುರುಳಿಯ ಕೇಂದ್ರವನ್ನು ತಲುಪುತ್ತಿದ್ದಂತೆ ದೊಡ್ಡ ವೃತ್ತಾಕಾರದ ಕಮಾನು ಸರಳ ರೇಖೆಯಂತೆ ಗೋಚರಿಸುತ್ತದೆ. ಅಂದ್ರೆ ಯಾವಾಗ ಏನದ ಅಂತಾರೆ ಈ ಒಂದು ವೃತ್ತಾಕಾರದ ಸುರುಳಿ, ಈ ವೃತ್ತಾಕಾರದ ಸುರುಳಿಯಲ್ಲಿ ಉಂಟಾದ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಅವು ಹೇಗಿರುತ್ತವೆ ಅಂತಂದ್ರೆ ಯಾವಾಗ ಏನದ ಅಂತಂದ್ರೆ ವಿದ್ಯುತ್ ಪ್ರವಾಹ ಸುರುಳಿ ವಾಹಕದಲ್ಲಿ ಅಂದ್ರೆ ಇದು ವಿದ್ಯುತ್ ಪ್ರವಾಹವನ್ನು ಹೊಂದಿರತಕ್ಕಂಥ ಸುರುಳಿ ವಾಹಕದಲ್ಲಿ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಅಂದ್ರೆ ಇದು ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು, ಅಂದ್ರೆ ಇದು ಏಕಕೇಂದ್ರೀಯ ಈ ಒಂದು ವೃತ್ತಗಳು ತಂತಿಯಿಂದ ದೂರ ಸರಿದಂತೆಲ್ಲ, ಅಂದ್ರೆ ಈ ಒಂದು ತಂತಿಯಿಂದ ನಾವು ದೂರ ಹೋದಂತೆಲ್ಲ ಅವಾಗ ಏನದ ಅಂತಾರೆ ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗುತ್ತವೆ. ಅಂದ್ರೆ ಇವೇನಾಗ್ತಾವ ಅಂತಾರೆ ಈ ರೀತಿ ದೊಡ್ಡದಾಗುತ್ತಾ ಹೋಗ್ತವ. ಮತ್ತು ವೃತ್ತಾಕಾರದ ಕೇಂದ್ರ, ಇದೇನದ ಅಂತ ವೃತ್ತಾಕಾರದ ಕೇಂದ್ರ ನಾವು ತಲುಪುತ್ತಿದ್ದಂತೆ ಅವಾಗ ಏನದ ಅಂತಂದ್ರೆ ದೊಡ್ಡ ವೃತ್ತಾಕಾರದ ಕಮಾನು ಸರಳ ರೇಖೆಯಂತೆ, ಅಂದ್ರೆ ಈ ರೀತಿ ಏನದ ಅಂತ ಒಂದು ಸರಳ ರೇಖೆಯಾಗಿ ಏನದ ಅಂತಾರೆ ಗೋಚರಿಸುತ್ತದೆ. ಇದು ವೃತ್ತಾಕಾರದ ವಾಹಕದ ಸುರುಳಿನ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ. ಅದು ಹೇಗಿರುತ್ತದೆ ಅಂತಂದ್ರೆ ಯಾವಾಗ ಏನದ ಅಂತಾರ ಸುರುಳಿಂದ ನಾವೇನದ ಅಂತಾರ ದೂರ ಸರಿತಾ ಹೋದಂತೆ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ದೊಡ್ಡದಾಗುತ್ತಾ ಹೋಗುತ್ತವೆ ಮತ್ತು ಆ ಸುರುಳಿಯ ಕೇಂದ್ರವನ್ನು ತಲುಪುತ್ತಿದ್ದಂತೆ ಒಂದು ಸರಳ ರೇಖೆಯಾಗಿ ಏನದ ಅಂತಾರ ಗೋಚರಿಸುತ್ತದೆ. ಈ ರೀತಿ ಏನದ ಅಂತಾರ ವೃತ್ತಾಕಾರದಲ್ಲಿ ಸುರುಳಿಯಲ್ಲಿ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಏನದ ಅಂತಾರ ಕಾಣಿಸುತ್ತವೆ. ಈ ಚಿತ್ರನೂ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಚಿತ್ರನೂ ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ಅದೇ ರೀತಿ ಏನದ ಅಂತಾರ ವಾಹಕದ ಸುರುಳಿಯಲ್ಲಿ ಸುತ್ತುಗಳನ್ನು n ರಷ್ಟು ನಾವು ಹೆಚ್ಚಿಸಿದಾಗ, ಅಂದ್ರೆ ಈ ವಾಹಕದ ಸುರುಳಿಯ ಸುತ್ತುಗಳು ಅಂದ್ರೆ ಉದಾಹರಣೆಗೆ ಏನದ ಅಂತ ಈಗ ಇದು ವಾಹಕದ ಸುರುಳಿ ಅದ ಅಂತಾರೆ, ಈ ವಾಹಕದ ಸುರುಳಿಯ ಸುತ್ತುಗಳ ಸಂಖ್ಯೆ ಅಂದ್ರೆ ಇದ್ರ ಮ್ಯಾಗ ಏನದಂತ ಮತ್ತೊಂದು ಸುರುಳಿ, ಮತ್ತು ಇದ್ರ ಮ್ಯಾಗ ಮತ್ತೊಂದು ಸುರುಳಿ, ಈ ರೀತಿ ಏನದ ಅಂತಾರ ವಾಹಕದ ಸುರುಳಿಯನ್ನು n ರಷ್ಟು ಅಂದ್ರೆ ಎಷ್ಟದಾವ ಗೊತ್ತಿಲ್ಲ, ಒಂದಿರ್ಬೋದು, 10 ಇರ್ಬೋದು, 50 ಇರ್ಬೋದು, 100 ಇರ್ಬೋದು, ಎಷ್ಟದಾವ ಗೊತ್ತಿಲ್ಲ. ಅದಕ್ಕೆ ಏನದ ಅಂತಾರ ವಾಹಕದ ಸುರುಳಿ ಸುತ್ತುಗಳನ್ನು n ರಷ್ಟು ನಾವು ಹೆಚ್ಚಿಸಿದಾಗ ಅವಾಗ ಕಾಂತಕ್ಷೇತ್ರವು ಎಷ್ಟು ಅಧಿಕವಾಗಿರುತ್ತದೆ ಅಂತ ಹೇಳಿ ಕೇಳ್ಬೋದು. ಅವಾಗ ಕಾಂತಕ್ಷೇತ್ರವು ಕೂಡ ಏನದ ಅಂತಾರೆ n ರಷ್ಟು ಅಧಿಕವಾಗಿರುತ್ತದೆ. ಉದಾಹರಣೆಗೆ ಏನದ ಅಂತಾರೆ ನಾವು ಸುರುಳಿ ಸುತ್ತುಗಳ ಸಂಖ್ಯೆ ನಾವೇನದ ಅಂತಾರೆ 10ರಷ್ಟು ಹೆಚ್ಚಿಸಿದಾಗ ಅಥವಾ 50ರಷ್ಟು ಹೆಚ್ಚಿಸಿದಾಗ ಅಥವಾ 100ರಷ್ಟು ಹೆಚ್ಚಿಸಿದಾಗ ಅವಾಗ ಇದರಿಂದ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರವು ಎಷ್ಟು ಅಧಿಕವಾಗಿರುತ್ತದೆ ಅಂತ ಹೇಳಿ ಕೇಳ್ಬೋದು. 10 ಇದ್ದಾಗ 10ರಷ್ಟು ಅಧಿಕವಾಗಿರುತ್ತದೆ, 50 ಇದ್ದಾಗ 50ರಷ್ಟು ಕಾಂತಕ್ಷೇತ್ರವು ಅಧಿಕವಾಗಿರುತ್ತದೆ, 100 ತಂತಿ ಸುತ್ತುಗಳ ಸಂಖ್ಯೆ ಇದ್ದಾಗ ಅವಾಗ 100ರಷ್ಟು ಕಾಂತಕ್ಷೇತ್ರವು ಅಧಿಕವಾಗಿರುತ್ತದೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಯಾಕೆ ಅನ್ನೋದು ಅಂತಾರೆ ಎನ್ ಇದ್ದಾಗ n ರಷ್ಟು ಕಾಂತಕ್ಷೇತ್ರವು ಅಧಿಕವಾಗಿರುತ್ತದೆ, 10 ಇದ್ದಾಗ 10ರಷ್ಟು ಕಾಂತಕ್ಷೇತ್ರವು ಅಧಿಕವಾಗಿರುತ್ತದೆ, 50 ತಂತಿ ಸುರುಳಿಗಳ ಸುತ್ತಿದ್ದಾಗ 50ರಷ್ಟು ಕಾಂತಕ್ಷೇತ್ರವು ಹೆಚ್ಚಾಗುತ್ತದೆ, 100 ತಂತಿಗಳ ಸುತ್ತುಗಳ ಸಂಖ್ಯೆ ಹೆಚ್ಚಿಗಿದ್ದಾಗ ಅವಾಗ 100ರಷ್ಟು ಕಾಂತಕ್ಷೇತ್ರವು ಹೆಚ್ಚಾಗುತ್ತದೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಪ್ರತಿಯೊಂದು ಸುರುಳಿಲಿನ ವಿದ್ಯುತ್ ಪ್ರವಾಹವು ಒಂದೇ ದಿಕ್ಕಿನಲ್ಲಿ ಇರುತ್ತದೆ. ಅಂದ್ರೆ ಪ್ರತಿಯೊಂದು ಸುರುಳಿಲಿ ಇಲ್ಲಿ ಏನದ ಅಂತ ಒಂದು 100 ತಂತಿ ಸುತ್ತುಗಳ ಸಂಖ್ಯೆ ಅದ ಅಂತಂದ್ರೆ ಪ್ರತಿಯೊಂದು ಸುರುಳಿಲಿರ್ತಕ್ಕಂಥ ವಿದ್ಯುತ್ ಪ್ರವಾಹದ ದಿಕ್ಕು ಅದು ಒಂದೇ ಆಗಿರುತ್ತದೆ ಮತ್ತು ಪ್ರತಿಯೊಂದು ಸುರುಳಿನಿಂದ ಉಂಟಾದ ಕಾಂತಕ್ಷೇತ್ರವು ಸಂಯೋಜನೆಗೊಳ್ಳುತ್ತದೆ. ಅಂದ್ರೆ ಪ್ರತಿಯೊಂದು ಸುರುಳಿಯಿಂದ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರವು ಸಂಯೋಜನೆಗೊಳ್ಳುತ್ತದೆ, ಅಂದ್ರೆ ಒಂದಾಗುತ್ತದೆ. ಯಾವಾಗ ಏನದ ಅಂತಾರೆ ಎನ್ ಇದ್ದಾಗ ಎನ್ರಷ್ಟು ಹೆಚ್ಚಿಗೆ ಆಗ್ತದೆ, 50 ಇದ್ದಾಗ 50ರಷ್ಟು ಕಾಂತಕ್ಷೇತ್ರ ಹೆಚ್ಚಾಗ್ತದೆ, 100 ತಂತಿಗಳ ಸುತ್ತಿದ್ದಾಗ 100ರಷ್ಟು ಕಾಂತಕ್ಷೇತ್ರ ಹೆಚ್ಚಾಗುತ್ತದೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಪ್ರತಿಯೊಂದು ಸುರುಳಿಯಲ್ಲಿರುವ ವಿದ್ಯುತ್ ಪ್ರವಾಹದ ದಿಕ್ಕು ಅದು ಒಂದೇ ಆಗಿರುತ್ತದೆ ಹಾಗೂ ಪ್ರತಿಯೊಂದು ಸುರುಳಿಯಿಂದ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರವು ಅದು ಸಂಯೋಜನೆಗೊಳ್ಳುತ್ತದೆ. ಆದ್ದರಿಂದ ಇಲ್ಲಿ ಏನದ ಅಂತಾರೆ ಎಷ್ಟು ತಂತಿಗಳ ಸುತ್ತಿರ್ತದೆ ಅಷ್ಟು ಏನದ ಅಂತಾರೆ ಕಾಂತಕ್ಷೇತ್ರವು ಅಧಿಕವಾಗಿರುತ್ತದೆ. ನೆಕ್ಸ್ಟ್, ಸೊಲೆನಾಯ್ಡ್ನಲ್ಲಿ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ. ಅದರಲ್ಲಿ ಫಸ್ಟ್ ನಿಮಗೆ ಏನದ ಅಂತಾರೆ ಈ ಒಂದು ಸೊಲೆನಾಯ್ಡು ಎಂದರೇನು ಅಂತ ಹೇಳಿ ಕೇಳ್ಬೋದು. ಸೊಲೆನಾಯ್ಡ್ ಅಂತಾರ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರಕ್ಕೆ ಸೊಲೆನಾಯ್ಡ್ ಎನ್ನುವರು. ಅಂದ್ರೆ ಅವಾಹಕ ಹೊದಿಕೆಯನ್ನು ಹೊಂದಿರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರಕ್ಕೆ ನಾವೇನು ಕರಿತೀವಿ ಅಂತಾರೆ ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ. ನಿಮ್ಮ ಮನೆಗಳಲ್ಲಿ ಏನದ ಅಂತಾರ ಫ್ಯಾನ್ಗಳಿಗೆ, ಬಲ್ಬ್ಗಳಿಗೆ ಏನದ ಅಂತಾರ ಒಂದು ತಂತಿಯನ್ನು ಬಳಸ್ತೀವಿ. ಆ ತಂತಿ ಯಾವ್ದು ಇರ್ತದೆ ಅಂತಾರ ತಾಮ್ರದ ತಂತಿ ಇರ್ತದೆ. ಅದರ ಮೇಲ್ಭಾಗದಲ್ಲಿ ಏನದ ಅಂತಾರ ರಬ್ಬರು ಅಥವಾ ಪ್ಲಾಸ್ಟಿಕ್ ಏನದ ಅಂತಾರ ಹೊದಿಕೆಯನ್ನು ಹೊಂದಿರತಕ್ಕಂಥದ್ದು. ಹಾಗೇನದ ಅಂತಾರ ಅವಾಹಕ ಹೊದಿಕೆಯನ್ನು ಹೊಂದಿರತಕ್ಕಂಥ ಇದು ತಾಮ್ರದ ತಂತಿ. ಅದರದ್ದು ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಏನದ ಅಂತಾರ ಸುತ್ತಿದ ಆ ಒಂದು ಸುತ್ತಿದಾಗ ಅವಾಗ ಏನದ ಅಂತಾರ ಸಿಲಿಂಡರ್ ಆಕಾರವನ್ನು ದೊರೀತದ. ಆ ಸಿಲಿಂಡರ್ ಆಕಾರಕ್ಕೆ ನಾವು ಏನು ಕರಿತೀವಿ ಅಂತಾರ ಸೊಲೆನಾಯ್ಡ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದು ಸೊಲೆನಾಯ್ಡ್ನ ಚಿತ್ರ. ಅವಾಗ ಏನದ ಅಂತಾರ ಈ ಒಂದು ಸೊಲೆನಾಯ್ಡ್ನ ಸುತ್ತಲೂ ಏನು ಉಂಟಾಗ್ತಾವ ಅಂತಾರ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಏನದಂತ ಉಂಟಾಗ್ತಾವ. ಯಾವಾಗ ಉಂಟಾಗ್ತಾವ ಅಂತಾರ ಇಲ್ಲಿ ಏನು ಮಾಡ್ಬೇಕಂತಾರ ಇಲ್ಲಿ ಕೀ ಅದ, ಈ ಕೀ ಏನದ ಅಂತಾರ ಆನ್ ಮಾಡಬೇಕು. ಆನ್ ಮಾಡಿದಾಗ ಬ್ಯಾಟ್ರಿಯ ಮೂಲಕ ಏನದ ಅಂತ ವಿದ್ಯುತ್ತನ್ನು ಈ ಒಂದು ತಂತಿಯ ಮೂಲಕ ಹಾಯಿಸಿದಾಗ ಅವಾಗ ಈ ತಂತಿಯ ಸುತ್ತಲೂ ಏನಾಗ್ತಾ ಅಂತಾರ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳು ಏನದ ಅಂತಾರ ಇದರ ಸುತ್ತಲೂ ಉಂಟಾಗುತ್ತವೆ. ಅವಾಗ ಏನದ ಅಂತಾರ ದಂಡಕಾಂತ, ಇದೇನದ ಅಂತಾರ ದಂಡಕಾಂತ ಎನ್ ಎಸ್, ಈ ಎರಡು ಏನದ ಅಂತಾರ ಧ್ರುವಗಳನ್ನು ಹೊಂದಿರತಕ್ಕಂಥ ದಂಡಕಾಂತ. ಈ ದಂಡಕಾಂತದಲ್ಲಿ ಉಂಟಾಗ್ತಕ್ಕಂಥ ಕಾಂತೀಯ ಬಲರೇಖೆಗಳು ಮತ್ತು ಸೊಲೆನಾಯ್ಡ್ನಲ್ಲಿ ಉಂಟಾಗ್ತಕ್ಕಂಥ ಕಾಂತೀಯ ಬಲರೇಖೆಗಳು ನಾವು ಹೋಲಿಸಿದಾಗ ಎರಡು ಕೂಡ ಕಾಂತೀಯ ಬಲರೇಖೆಗಳು ಒಂದೇ ರೀತಿ ಕಾಣುತ್ತವೆ. ಹೌದು, ಎರಡರಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಒಂದೇ ರೀತಿ ಏನದ ಅಂತಾರ ಕಾಣಿಸುತ್ತವೆ. ಇದರಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಮತ್ತು ಇದರಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಒಂದೇ ರೀತಿ ಕಾಣಿಸ್ತವೆ. ಹೆಂಗಂತಂದ್ರೆ ಯಾವಾಗ ಏನದ ಅಂತಾರ ದಂಡಕಾಂತದ ಉತ್ತರ ಧ್ರುವದಲ್ಲಿ ಕಾಂತೀಯ ಬಲರೇಖೆಗಳು ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದ ಅಂತ ವಿಲೀನಗೊಳ್ಳುತ್ತವೆ. ನಂತರ ಒಳಭಾಗದಲ್ಲಿ ದಂಡಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಚಲಿಸುತ್ತವೆ. ಅದೇ ರೀತಿ ಕಾಂತೀಯ ಬಲರೇಖೆಗಳು ಒಂದು ಆವೃತ ಜಾಲವನ್ನು ಹೊಂದಿದೆ. ಅದೇ ರೀತಿ ಕಾಂತೀಯ ಬಲರೇಖೆಗಳು ಕಾಂತಕ್ಷೇತ್ರವು ಹೆಚ್ಚಾದಷ್ಟು ಕಾಂತೀಯ ಬಲರೇಖೆಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಏನದ ಅಂತಾರ ಛೇದಿಸುವುದಿಲ್ಲ, ಒಂದಕ್ಕೊಂದು ಬಂದು ಏನದ ಅಂತಾರ ಅದು ಜಾಯಿಂಟ್ ಆಗೋದಿಲ್ಲ. ಹಂಗ ಈ ಒಂದು ಸೊಲೆನಾಯ್ಡ್ನ ಒಂದು ತುದಿಯನ್ನ ನಾವು ಉತ್ತರ ಧ್ರುವ, ಮತ್ತೊಂದು ತುದಿಯನ್ನ ದಕ್ಷಿಣ ಧ್ರುವ ಅಂತ ಹೇಳಿ ಏನದ ಅಂತಾರ ತೆಗೆದುಕೊಂಡಾಗ ಆವಾಗ ಸೊಲೆನಾಯ್ಡ್ನಲ್ಲಿ ಕೂಡ ಏನದ ಅಂತಾರ ಉತ್ತರ ಧ್ರುವದಲ್ಲಿ ಕಾಂತೀಯ ಬಲರೇಖೆಗಳು ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದ ಅಂತಾರ ವಿಲೀನಗೊಳ್ಳುತ್ತವೆ. ಇದು ಹೊರಭಾಗದಲ್ಲಿ ಮತ್ತು ಒಳಭಾಗದಲ್ಲಿ ಕೂಡ ಏನದ ಅಂತಾರ ಕಾಂತೀಯ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಏನದ ಅಂತಾರ ಚಲಿಸುತ್ತವೆ ಮತ್ತು ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಏನದ ಅಂತಾರ ಛೇದಿಸುವುದಿಲ್ಲ. ಮತ್ತು ಈ ಒಂದು ಕಾಂತೀಯ ಬಲರೇಖೆಗಳು ಏನದ ಅಂತ ಒಂದು ಆವೃತ್ತ ಜಾಲವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಇದರಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಮತ್ತು ಸೊಲೆನಾಯ್ಡ್ನಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಅವು ಒಂದೇ ರೀತಿಯಾಗಿ ಏನದ ಅಂತಾರ ಕಾಣಿಸುತ್ತವೆ. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳು ಮತ್ತು ಸೊಲೆನಾಯ್ಡ್ನ ಕಾಂತೀಯ ಬಲರೇಖೆಗಳು ಒಂದೇ ರೀತಿ ಕಾಣುತ್ತವೆ ಅಂತ ಕೇಳ್ಬೋದು. ಅದಕ್ಕೇನದ ಅಂತ ಒಂದೇ ರೀತಿ ಕಾಣುತ್ತವೆ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಹೌದಾ ಅಂತ ಹೇಳಿ ಏನದ ಅಂತ ನಾವು ಉತ್ತರವನ್ನು ಬರಿಬಹುದು. ಅದೇ ರೀತಿ ಏನದ ಅಂತಾರೆ ನೆಕ್ಸ್ಟ್ ಏನದ ಅಂತಾರೆ ವಿದ್ಯುತ್ ಕಾಂತ, ಇದನ್ನು ಕೂಡ ಏನದ ಅಂತಾರೆ ಸೇಮ್ ಈ ರೀತಿ ಏನದ ಅಂತಾರೆ ಒಂದು ಏನು ಮಾಡ್ಬೇಕಂತಾರೆ ಸೊಲೆನಾಯ್ಡ್ನ ಹೊಂದಿರತಕ್ಕಂಥದ್ದು. ಇದರಲ್ಲಿ ಏನು ಮಾಡ್ಬೇಕಂದ್ರೆ ಒಂದು ಮೆದು ಕಬ್ಬಿಣವನ್ನು ಇರಿಸಬೇಕು. ಅದರ ಕಾಂತವನ್ನಾಗಿ ಏನದ ಅಂತ ಉಪಯೋಗಿಸಲು ಮೆದು ಕಬ್ಬಿಣವನ್ನು ಇರಿಸಿ ಇದಕ್ಕೇನದ ಅಂತಾರೆ ನಾವು ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಇದರಲ್ಲಿ ಏನದ ಅಂತಾರೆ ಈ ಒಂದು ಅವಾಹಕ ಹೊದಿಕೆಯನ್ನು ಹೊಂದಿರತಕ್ಕಂಥ ತಾಮ್ರದ ತಂತಿಯನ್ನು ಒತ್ತೊತ್ತಾಗಿ ಏನದ ಅಂತಾರೆ ಸುತ್ತಬೇಕು. ಒಳಭಾಗದಲ್ಲಿ ಏನದ ಅಂತ ಇದು ಮೆದು ಕಬ್ಬಿಣವನ್ನು ಇರಿಸಬೇಕು. ಮೆದು ಕಬ್ಬಿಣವನ್ನು ಇರಿಸಿ ಇಲ್ಲಿ ಏನದ ಅಂತಾರೆ ಸ್ವಿಚ್ಚನ್ನು ಆನ್ ಮಾಡಬೇಕು. ಬ್ಯಾಟ್ರಿಯ ಮೂಲಕ ಏನದ ಅಂತ ವಿದ್ಯುತ್ತನ್ನು ಹಾಯಿಸಬೇಕು. ವಿದ್ಯುತ್ತನ್ನು ಹಾಯಿಸಿದಾಗ ಈ ಒಳಭಾಗದಲ್ಲಿರ್ತಕ್ಕಂಥ ಮೆದು ಕಬ್ಬಿಣ ಏನದ ಅಂತಾರ ಕಾಂತವನ್ನಾಗಿ ಏನದ ಅಂತಾರೆ ಪರಿವರ್ತಿಸಬಹುದು. ಹಾಗಾದರೆ ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ವಿದ್ಯುತ್ ಕಾಂತ ಅಂತ ಹೇಳಿ ಕರಿತೀವಿ. ಹಾಗಾದರೆ ವಿದ್ಯುತ್ ಕಾಂತ ಎಂದರೇನು ಅಂತ ಹೇಳಿ ಕೇಳ್ಬೋದು. ವಿದ್ಯುತ್ ಕಾಂತ ಅಂತಾರ ಹೆಚ್ಚು ಕಾಂತಕ್ಷೇತ್ರವನ್ನು ಹೊಂದಿರುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ, ಇದು ಏನದ ಅಂತಾರೆ ಹೆಚ್ಚು ಕಾಂತಕ್ಷೇತ್ರವನ್ನು ಹೊಂದಿರತಕ್ಕಂಥ ಸೊಲೆನಾಯ್ಡ್ ಇದು. ಈ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು, ಒಂದು ಕಾಂತೀಯ ವಸ್ತುವಾದ ಇದು ಮೆದು ಕಬ್ಬಿಣದ ತುಂಡನ್ನು ಇರಿಸಿ ಕಾಂತವನ್ನಾಗಿಸಲು ಉಪಯೋಗಿಸಬಹುದು. ಅಂದ್ರೆ ಕಾಂತವನ್ನಾಗಿ ಏನದ ಅಂತಾರೆ ಪರಿವರ್ತಿಸಲು ನಾವು ಬಳಸಬಹುದು. ಈ ರೀತಿ ಉಂಟಾದ ಕಾಂತವನ್ನು ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ವಿದ್ಯುತ್ ಕಾಂತ ಎನ್ನುವರು. ಇದನ್ನು ಕೂಡ ಏನದ ಅಂತ ನಿಮಗೆ ಒಂದು ಅಂಕಕ್ಕೆ ಏನದ ಅಂತಾರೆ ಕೇಳ್ಬೋದು. ಸೊಲೆನಾಯ್ಡ್ ಎಂದರೇನು, ಇದನ್ನು ಕೂಡ ಏನದ ಅಂತ ಒಂದು ಅಂಕಕ್ಕೆ ಏನದ ಅಂತಾರೆ ಕೇಳ್ಬೋದು. ಮತ್ತು ಇದರಲ್ಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಹೇಗೆ ಕಾಣಿಸುತ್ತವೆ ಅಂತ ಹೇಳಿ ಇದನ್ನು ಕೂಡ ಒಂದು ಅಂಕಕ್ಕೆ ಕೇಳ್ಬೋದು. ಅದಕ್ಕೆ ಏನದ ಅಂತಾರೆ ಇದನ್ನ ನೀವು ಸರಿಯಾಗಿ ಏನದ ಅಂತಾರೆ ನೋಡ್ಕೊಂಡೇ ಆದರೆ ಖಂಡಿತವಾಗಿ ಏನದ ಅಂತಾರೆ ಪೂರ್ಣಾಂಕಗಳನ್ನು ಪಡೆದುಕೊಳ್ಳಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.